ನಮಸ್ಕಾರ ವೇದಿಕೆ ಮೇಲೆ ಇರುವ ಎಲ್ಲ ಗಣ್ಯರನ್ನು ನಮ್ಮ ಬಿ ಎಸ್ ರಮೇಶ್ ಅವರವರು ಪರಿಚಯ ಮಾಡಿಕೊಟ್ಟಿದ್ದಾರೆ ಅದೇ ರೀತಿ ನಮ್ಮ ತಾಲೂಕಿನ ಎಲ್ಲರ ಜನತೆಗೂ ಮತ್ತು ಆಸ್ಟ್ರ ವೈಟ್ ಫೀಲ್ಡ್ ಆಸ್ಪತ್ರೆಯ ಸಿಬ್ಬಂದಿಗರು ಮತ್ತು ನಮ್ಮ ಡಾಕ್ಟರ್ ಸತೀಶ್ ರುದ್ರಪ್ಪ ಸಾರು ಮತ್ತು ರೋಟರಿ ಬೆಂಗಳೂರು ಐ ಟಿ ಕಾರ್ಡ್ ಜಗದೀಶ್ ಸರ್ ಅವರು ಮತ್ತು ಎಲ್ಲ ನಮ್ಮ ರೋಟರಿ ಸದಸ್ಯರು ಎಲ್ಲ ಸೇರಿ ಇವತ್ತು ರೋಗ ಕಾರ್ಯಕ್ರಮಕ್ಕೆ ಎಲ್ಲರೂ ಆಗಮಿಸಿದ್ದಾರೆ ಈ ಕಾರ್ಯಕ್ರಮವನ್ನು ನಾವು ಮಾರ್ತಿ ಸ್ಕೂಲಲ್ಲಿ ಕಲಿಸೋ ನಡೆಸ್ಬೇಕಂತ ಕೇಳಿದಾಗ ನಮ್ಮ ಶ್ರೀಧರ್ ಸರನ್ನ ಅವರು ಮನುಸ್ಮೃತ್ಯ ಇಲ್ಲೇ ಮಾಡಿ ನಿಮಗೆ ಏನು ಬೇಕಾದ್ರೂ ನಾವು ಮಾಡಿಕೊಡ್ತೀವಿ ಅಂತೇಳಿ ನಮ್ಗೆ ಇಟ್ಕೊಟ್ರು ಅದೇ ರೀತಿ ನಮ್ಮ ಶ್ರೀನಿವಾಸ ಸರ್ ಅವರು ಕೂಡ ಗ್ರಾಮ ಅಧ್ಯಕ್ಷರಾದ ಶ್ರೀನಿವಾಸ ಅವರು ಕೂಡ ಸಹ ಕೇಳಿದಾಗ ನೀವು ಎಲ್ಲಿ ಏನು ಮಾಡಬೇಕಾದ್ರೂ ನಾವು ನಿಮ್ಮ ಜೊತೆಯಲ್ಲಿ ಇದ್ದು ಮಾಡಿಕೊಡ್ತೀವಿ ಅಂತ ಹೇಳಿ ಅದೇ ರೀತಿ ನಮ್ಮ ರೋಟಿ ಎಲ್ಲ ಸದಸ್ಯರು ಸಹ ಸಹಾಯದಿಂದ ಇವತ್ತು ಈ ಕ್ಯಾಂಪನ್ನು ನಡೆಸೋಕ್ಕೆ ಒಂದು ಒಳ್ಳೆಯದಾಯಿತು ಇವತ್ತು ನಮ್ಮ ಸತೀಶ್ ಸರ್ ಹೇಳ್ದಂಗೆ ಗಡಿ ಭಾಗದಲ್ಲಿರೋದು ಮುಲಬಾಲ್ ತಾಲೂಕು ಗಡಿ ಭಾಗದಲ್ಲಿ ನೆಕ್ಸ್ಟ್ ಬಿಟ್ಟರೆ ಆಂಧ್ರನೇ ಇಂಥ ಒಂದು ಗಡಿ ಭಾಗದಲ್ಲಿ ನಮ್ಮ ಆಸ್ಟ್ರೋ ವೈಟ್ ಪಿಲ್ಲ ಆಸ್ಪತ್ರೆಯಿಂದ ಇಲ್ಲಿ ನಮ್ಗೊಂದು ತಪಾಸಣೆ ಕಾರ್ಯಕ್ರಮ ತಪಾಸಣೆ ಮಾಡ್ತಾ ಇರೋದು ಒಳ್ಳೇದಲ್ಲ ಸಾರ್ವಜನಿಕ ಎಲ್ಲ ಒಂದೇ ಒಳ್ಳೇದಾಯ್ತು ಈ ಒಂದು ಯಾವ ತರ ನಡ್ಕೋಬೇಕು ಯಾವ ತರ ನಡೆಸ್ಬೇಕು ಯಾವ ತರ ನಾವು ಫಾಲೋ ಮಾಡ್ಬೇಕು ಅಂತ ಡಾಕ್ಟರ್ ಹೇಳಿದ್ದಾರೆ ಯಾಕಂದ್ರೆ ಜ್ವರ ಚಿಕ್ಕ ಮಗಳಿಗೆ ಹಂಡ್ರೆಡ್ ಬಂದ್ರೆ ಏನೋ ಗೊತ್ತಾಗಲ್ಲ ನಮ್ಗೆ ಹಂಡ್ರೆಡ್ ಟೂ ಬಂದ್ರೆ ಹಂಡ್ರೆಡ್ ಫೋರ್ ಬಂದ್ರೆ ಅದು ಜಾಸ್ತಿ ಬಂದಾಗ ಫಿಲ್ಸ್ ಬರುತ್ತೆ ಫಿಲ್ಸ್ ಬಂದಾಗ ನಮ್ಗೆ ಏನಂತೀವಿ ಓ ಏನೋ ಜ್ವರ ಜಾಸ್ತಿ ಅಂತಲ್ಲ ಅವಾಗ ಅದಕ್ಕೆ ಚೆಕ್ ಮಾಡ್ಕೋಬಹುದು ಫಸ್ಟ್ ಹೇಗೆ ಚೆಕ್ ಮಾಡ್ಕೊಳ್ಳೋದು ಅದ್ ಫಸ್ಟ್ ಅಲ್ಲೇ ಚೆಕ್ ಮಾಡ್ಕೊಂಡು ಯಾವ್ದೇ ಏನ್ ಪ್ರಾಬ್ಲಮ್ ಇರಲ್ಲ ಇವತ್ತು ಸಾರ್ ಹೇಳ್ದಂಗೆ ಇವತ್ತು ಚೆಕ್ ಮಾಡ್ಕೊಂಡು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಇದಾದಾಗ ಬಿ ಪಿ ಎಲ್ ಕಾರ್ಡ್ ಇರೋದು ನಮ್ಮ ಹಾಸ್ಪಿಟಲ್ ಬಂದಾಗ ಅಲ್ಲಿಗೆ ನಮ್ಗೆ ಅದು ಅವ್ರ ಕ್ಲಿಯರ್ ಆಗುತ್ತೆ ಅಂದ್ರೆ ಅವ್ರ ನಾವು ಏನ್ ಬೇಕಾದ್ರೂ ಮಾಡ್ಕೊಡ್ತೀವಿ ಅಂತ ಹೇಳಿದರೆ ಅದು ಬಹಳ ಸಂತೋಷ ಆಗಕ್ಕೆ ಯಾಕಂದ್ರೆ ನಮ್ಮ ಮುಲಭಾಗಲ್ಲಿ ಬಂದು ನಮ್ಗೆ ಈ ತರ ಒಂದು ಹೆಲ್ಪ್ ಮಾಡ್ತಾರೆ ಆ ಇಂದ ಇಂದ್ರೆ ಆಸ್ಟರ್ ಐ ಪಿ ಎಲ್ ಹಾಸ್ಪಿಟಲ್ ಇಂದ ನಮ್ಗೆ ಇಷ್ಟು ಹೆಲ್ಪ್ ಮಾಡಿದಾರದೆ ನಾವೆಲ್ಲರೂ ಅವ್ರನ್ನ ಸ್ಪಂದಿಸ್ಬೇಕು ಅವ್ರು ಹೇಳಿದ್ ನಾವು ಕೇಳಬೇಕು ಯಾವ ತರ ಹೇಳಿದ್ರೆ ಆ ತರ ನೆಡ್ಕೊಂಡ್ರೆ ನಮ್ಗೆ ಪ್ರಾಬ್ಲಮ್ ಇರಲ್ಲ ಒಂದು ಮೂರು ವರ್ಷ ಟ್ಯಾಬ್ಲೆಟ್ ತಕೊಂಡು ಏನೂ ಪ್ರಾಬ್ಲಮ್ ಇಲ್ಲ ಲೈಫ್ ಲೈಫೆಲ್ಲ ತಕೊಳ್ಳೋದಾಗ ಮೂರು ವರ್ಷ ತಕೊಂಡ್ರು ಒಳ್ಳೇದಾಗಲ್ವಾ ಅದಕ್ಕೋಸ್ಕರ ಒಳ್ಳೆ ಒಂದು ಸಲ್ಯೂಷನ್ ಕೊಟ್ಟಿದ್ದಾರೆ ಇದಕ್ಕೆ ನಮ್ಮ ಎಲ್ರು ನಮ್ಮ ತಾಲೂಕಿನ ಎಲ್ಲ ಜನತನು ಸಾರ್ವಜನಿಕರು ಬಂದು ಇನ್ನ ಟೈಮು ಒಂದೂವರೆವರೆಗೂ ಇದೆ ಎಲ್ಲೂ ಚೆಕ್ಅಪ್ ಮಾಡಿಸ್ಬೇಕು ಬೇರೆಯವ್ರಿಗೂ ಫೋನ್ ಮಾಡಿ ಇನ್ನ ಬರೋವ್ರನು ಕೂಡ ಕರೆಸಿ ಒಳ್ಳೆ ಒಂದು ಅವ್ರಿಗೆ ಒಂದು ಟ್ರೀಟ್ಮೆಂಟ್ ಕೊಡಿಸಿ ತಪಾಸಣೆ ಮಾಡಿದಾಗ ಎಲ್ರಿಗೂ ಒಂದೇ ಒಳ್ಳೇದಾಗತ್ತೆ ಇದಕ್ಕೆ ನಾವು ಮೂರ್ನಾಲ್ಕು ದಿವಸದಲ್ಲಿ ನಾನು ಒಂದು ಅಡ್ವರ್ಟೈಸ್ ಮಾಡಿದೀವಿ ಎಲ್ರು ಬರ್ತಾ ಇದ್ದಾರೆ ಫೋನು ಬರ್ತಾ ನಾವು ಬರ್ತಾ ಬರ್ತಾ ಇದ್ರ ಬರ್ಲಿ ಬಂದವ್ರಿಗೆಲ್ಲರೂ ನಾವು ಚೆಕಪ್ ಮಾಡಿಸಿ ಅವ್ರಿಗೆ ಒಳ್ಳೇದಾಗ್ಲಿ ಯಾಕಂದ್ರೆ ಅವ್ರ ಕುಟುಂಬದಲ್ಲಿ ಅವ್ರು ನಂಬ್ಕೊಂಡು ನಾಲ್ಕು ಜನ ಇರ್ತಾರೆ ಅವ್ರು ಅವ್ರು ಚೆನ್ನಾಗಿದ್ರೆ ಅವ್ರ ಕುಟುಂಬನೂ ಚೆನ್ನಾಗಿರುತ್ತೆ ಅದಕ್ಕೋಸ್ಕರ ಎಲ್ಲರೂ ಬಂದು ಚೆಕಪ್ ಮಾಡ್ಕೊಂಡು ಉಚಿತವಾಗಿ ತಪಾಸಣೆ ಮಾಡ್ತಾ ಇದಾರೆ ಹೆಚ್ಚಿನ ಒಂದು ತಪಾಸಣೆ ಮಾಡ್ಬೇಕಾದ್ರೆ ಡಾಕ್ಟರ್ ಹೇಳ್ತಾರೆ ಅಡ್ರೆಸ್ ಅಡ್ರೆಸ್ ಕೊಡಿ ನಾವು ಮಾಡಿಸ್ಕೋಬಹುದು ಇದಕ್ಕೆ ಮುಂದಿನ ನಮ್ಗೆ ಗಡಿ ಭಾಗದಲ್ಲಿ ನಂಗಿಯಲ್ಲಿ ಒಂದ್ಸಲಿ ಕೊಟ್ರೆ ನಾವು ಇನ್ನ ಹೆಚ್ಚಿನ ರೀತಿಯಲ್ಲಿ ನಾವು ತಪಾಸಣೆಗೆ ಪೇಷಂಟ್ನಿಗೆ ಬಂದು ನಾವು ತಪಾಸಣೆ ಮಾಡ್ಕೊಡ್ತೀವಿ ಇವಾಗ ನಾವು ಮುಳುಬಾಳಲ್ಲಿ ಕೊಟ್ಟಿದ್ದೀವಿ ಇವತ್ತು ಗೊತ್ತಾಯಿತು ನಮ್ಮ ಮತ್ತೆ ಮೊದಲಿಗೆ ಇದೇ ನಮಗೆ ಇದು ಮೂರ್ಛಿ ರೋಗದ ಒಂದು ತಪಾಸಣೆಯನ್ನು ಮಾಡ್ತಾ ಇರೋದು ಇನ್ನೊಂದು ಸಡಿ ನಮಗೊಂದು ನಿಂಗ್ಲಿನೋ ಒಂದು ಕಡೆ ಒಂದು ಕಡೆ ಕಡೆ ಕೊಟ್ಟರೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ತಾಲೂಕ್ನಂತೆ ಎಲ್ಲ ನಾವು ಅಡ್ವರ್ಟೈಸ್ ಮಾಡಿ ತಾಲೂಕ್ನಂತ ಎಲ್ಲ ಇರೋ ಮೂರ್ಚಿ ರೋಗಗಳನ್ನು ಕರ್ಕೊಂಡು ಹೋಗಿ ನಾವು ಚೆಕಪ್ ಮಾಡಿಸಿ ಅವ್ರ ಒಳ್ಳೇದಾಗುತ್ತೆ ಅವ್ರಿಗೂ ಒಳ್ಳೆಯದಾಗ್ತದೆ ಅಂತ ಹೇಳಿ ನಾವೆಲ್ಲರೂ ಒಂದು ಸಾರ್ವಜನಿಕರನ್ನೆಲ್ಲ ಕರ್ಸ್ಕೊಂಡು ಬಂದು ಇವತ್ತು ಚೆಕಪ್ ಮಾಡಿಸ್ತಾ ಇದೀವಿ ಇದೇ ರೀತಿ ನಮ್ಮ ರೋಟ್ರಿ ಹಲವಾರು ರೋಟರಿ ಸೆಂಟರ್ ಸದಸ್ಯರು ಎಲ್ಲಾ ಸಹಾಯದಿಂದ ಮತ್ತು ನಮ್ಮ ರೋಟ್ ರೋಟರಿ ಐ ಟಿ ಕಾರ್ಡ್ ಮತ್ತು ಅವರ ಸಹಾಯದಿಂದ ಮತ್ತು ಆಸ್ಪತ್ರೆ ಅವ್ರ ಸಹಾಯದಿಂದ ಇವತ್ತು ಈ ಕ್ಯಾಂಪ್ ನಡೀತಾ ಇದೆ ಇದಕ್ಕೆ ಎಲ್ಲರೂ ಬಂದು ನೀವು ಚೆಕ್ ಮಾಡಿಸ್ಕೊಂಡು ನೀವು ಒಳ್ಳೇದಾಗೋದಕ್ಕೆ ನಾವು ಎಲ್ಲರೂ ಈ ಕ್ಯಾಂಪ್ ಗೆ ಬಂದಿದ್ದಕ್ಕೆ ನಿಮ್ಗೆ ಎಲ್ರಿಗೂ ಸ್ವಾಗತ ಸರ್ ಈ ನಾಲ್ಕು ಮಾತಾಡಿದ್ರೆ ಎಲ್ರಿಗೂ ನಮಸ್ಕಾರ ಸರ್ ಜೈ ಹಿಂದ್